ನಮಸ್ಕಾರ ಸ್ನೇಹಿತರೆ, anna bhagya yojane ಯಲ್ಲಿ ಇದೇ ಮಾರ್ಚ್ ತಿಂಗಳಲ್ಲಿ 15 kg ಅಕ್ಕಿ ಸಿಗ್ತಕ್ಕಂಥದ್ದು. ಸೊ ಮುಂದಿನ ತಿಂಗಳು ಹಿಡ್ಕೊಂಡು ಮತ್ತೆ 10 kg ಅಕ್ಕಿನೇ ಸಿಗತ್ತೆ. ಆದ್ರೆ ಈ ತಿಂಗಳು 15 kg ಅಕ್ಕಿ ನಿಮ್ಮ ನಿಮ್ಮ ಒಂದು ರೇಷನ್ ಅಂಗಡಿಗಳಲ್ಲಿ ಸಿಗ್ತಾ ಇದೆ. ಸೊ ಹಾಗಾದ್ರೆ ಈ ಒಂದು 15 kg ಅಕ್ಕಿಯನ್ನ ಹೇಗ್ ಪಡ್ಕೊಳ್ಳೋದು? ಸೊ ಈಗಾಗಲೇ anna bhagya yojane ಯಲ್ಲಿ ಕೊಂಚ ಬದಲಾವಣೆಗಳಾಗ್ತಕ್ಕಂಥದ್ದು ಎಲ್ಲನೂ ಕೂಡ ನಿಮ್ಗೆ ಗೊತ್ತಿರುವಂತಹ ವಿಷಯ. ಸೊ ಮತ್ತೆ ಏನೇನ್ ಬದಲಾವಣೆಗಳಾಗಿದ್ದಾವೆ ಅದನ್ನೆಲ್ಲನೂ ಕೂಡ ನಾವು ಟೋಟಲಿ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ anna bhagya yojane ಯ ಬಗ್ಗೆ ಬಹಳ ಇಂಪಾರ್ಟೆಂಟ್ ಮುಖ್ಯವಾದ ಮಾಹಿತಿ ಬಂದಿರತಕ್ಕಂಥದ್ದು. ಸೊ ಅದ್ರ ಬಗ್ಗೆ ಎಲ್ಲನೂ ಕೂಡ ನಾವು ನೋಡ್ತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡಿದ್ರೆ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ವಿಡಿಯೋಸ್ಗಳನ್ನ ನೋಡ್ಕೊಳ್ಬಹುದು. ಈಗ ನಾನು ಡೈರೆಕ್ಟ್ ಆಗಿ ಟಾಪಿಕ್ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು anna bhagya yojane ಯಲ್ಲಿ 15 kg ಅಕ್ಕಿ ನಿಮಗೆ ಇದೇ ತಿಂಗಳು ಸಿಗ್ತಾ ಇದೆ. ಯಾಕಪ್ಪ ನಮ್ಗೆ 5 kg ಅಕ್ಕಿ ಎಕ್ಸ್ಟ್ರಾ ಕೊಡ್ತಾ ಇದ್ದಾರೆ? ಈಗಾಗಲೇ KH ಮುನಿಯಪ್ಪನವರು ಹೇಳಿದ್ದಾರೆ, ಪ್ರತಿ ತಿಂಗಳು ಕೂಡ ಒಬ್ಬರಿಗೆ 10 kg ಅಕ್ಕಿಯನ್ನೇ ಕೊಡ್ತಾ ಇದೀವಿ, ಇನ್ಮೇಲಿಂದ ನಿಮಗೆ ಹಣ ಬರೋದಿಲ್ಲ. ಈಗಾಗಲೇ ನಾವು ಕೇಂದ್ರ ಸಚಿವರ ಹತ್ರನೂ ಕೂಡ ಮಾತುಕತೆ ಮಾಡಿದ್ದೀವಿ. ಅಲ್ಲಿಂದ ನಾವು 25 ರೂಪಾಯಿ ಕೆಜಿ ಅಂದ್ರೆ 22 ರೂಪಾಯಿ ಕೆಜಿ ಅಕ್ಕಿನೇ, 1 kg ಅಕ್ಕಿಗೆ 22 ರೂಪಾಯಿನೇ. ಆದ್ರೆ ಬರ್ತಕ್ಕಂತಹ ಸಾರಿಗೆ ವೆಚ್ಚನೂ ಕೂಡ ಆಗಿರುತ್ತೆ. ಸೊ ಹೀಗಾಗಿ ಎಲ್ಲ ಹಿಡಿದು 1 ಕೆಜಿಗೆ 25 ರೂಪಾಯಿ ಕೆಜಿ ಅಕ್ಕಿ ಹಾಗೆ ಬೀಳತ್ತೆ ಅಂತ ಹೇಳಿದ್ದಾರೆ. ಸೊ ಟೋಟಲಿ ನಿಮಗೆ 10 kg ಅಕ್ಕಿ ಕೊಡ್ತಾ ಇದ್ದಾರೆ. ಇನ್ಮೇಲಿಂದ 170 ರೂಪಾಯಿ ಒಬ್ಬರಿಗೆ ಬರ್ತಾ ಇತ್ತಲ್ವಾ, ಆ ರೀತಿ ಬರೋದಿಲ್ಲ. ಈಗ ಈ ತಿಂಗಳು 15 kg ಅಕ್ಕಿ ಹೇಗ್ ಸಿಗ್ತಾ ಇದೆ ಅಂತ ಹೇಳೋದಾದ್ರೆ, ಈ ಹೋದ ತಿಂಗಳು ನಮಗೆ ಅಕ್ಕಿ ಹಣ ಸಿಕ್ಕಿಲ್ಲ. ಅದೇ ರೀತಿಯಾಗಿ ಸಾಕಷ್ಟು ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ. ಆ ಎಲ್ಲ ಕಂತುಗಳ ಹಣ ಇನ್ಮೇಲೆ ನಮಗೆ ಸಿಗೋದಿಲ್ಲ. ಪೆಂಡಿಂಗ್ ಉಳಿದಕ್ಕಂಥದ್ದು ಹೋಯ್ತದು. ಅದರ ಬದಲಾಗಿ ಈ ತಿಂಗಳು 5 kg ಅಕ್ಕಿಯನ್ನ ಸೇರ್ಪಡೆ ಮಾಡಿ 10 kg ಅಕ್ಕಿಯ ಜೊತೆಗೆ ಇನ್ನು 5 kg ಅಕ್ಕಿಯನ್ನ ಸೇರಿಸಿ ಟೋಟಲಿ ನಮ್ಗೆ 15 kg ಅಕ್ಕಿಯನ್ನ ಕೊಡ್ತಕ್ಕಂತಹ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ಸೊ ಹಾಗಾದ್ರೆ ನಿಮಗೆ 15 kg ಅಕ್ಕಿ ನಿಮಗೆ ಇನ್ನು ರೇಷನ್ ಅಂಗಡಿಗಳಲ್ಲಿ ತೆಗೆದುಕೊಂಡು ಹೋಗ್ಬೋದಾಗಿರುತ್ತೆ. ಇನ್ಮೇಲಿಂದ ನಿಮಗೆ ಪ್ರತಿ ತಿಂಗಳು ಕೂಡ 10 kg ಅಕ್ಕಿ ಸಿಗ್ತಾ ಇರತ್ತೆ. ಇದೇ ತಿಂಗಳು 15 kg ಅಕ್ಕಿ ಸಿಗತ್ತೆ. ಒಂದು ವೇಳೆ ನಿಮಗೆ 10 kg ಅಕ್ಕಿಯನ್ನ ಕೊಡ್ಲಿಲ್ಲಪ್ಪ ಅಂದ್ರೆ 5 kg ಮಾತ್ರ ಕೊಡ್ತಕ್ಕಂಥದ್ದು ಕೊಡ್ತಾ ಇದ್ರೆ, ಆ ಒಂದು ಯಾವ ಅಂಗಡಿಯಲ್ಲಿ ನಿಮ್ಮ ಒಂದು ಏನು ರೇಷನ್ ಅನ್ನ ತೆಗೆದುಕೊಳ್ತಾ ಇರ್ತೀರಿ, ರೇಷನ್ ಅಂಗಡಿಯಲ್ಲಿ ಅಲ್ಲಿ ಏನಾದ್ರೂ 5 kg ಮಾತ್ರ ಅಕ್ಕಿಯನ್ನ ಕೊಡ್ತಾ ಇದ್ರೆ, ಸೊ ನೀವು ಸಂಬಂಧಪಟ್ಟಂತಹ ಆಹಾರ ಇಲಾಖೆಗೆ ದೂರನ್ನ ಕೊಡ್ಬೋದು. ಅಲ್ಲಿ ನಿಮ್ಮ ತಾಲೂಕಿನಲ್ಲಿ ಇರ್ತಕ್ಕಂತಹ ಆಹಾರ ಇಲಾಖೆ ಇರ್ತದಲ್ಲ, ಆ ಒಂದು ಆಹಾರ ಇಲಾಖೆಗೆ ನೀವು ದೂರನ್ನ ಕೊಟ್ಟು ನಮಗೆ 5 kg ಅಕ್ಕಿಯನ್ನ ಮಾತ್ರ ಕೊಡ್ತಾ ಇದಾರೆ, ಇನ್ನು 5 kg ಅಕ್ಕಿಯ ಬದಲಾಗಿ ಹಣ ಕೊಡ್ತಾ ಇದ್ರು ಅದು ಕ್ಯಾನ್ಸಲ್ ಆಗಿದೆ. ಈಗಾಗ್ಲೇ ನಮ್ಗೆ ಅಕ್ಕಿ ಟೋಟಲ್ 10 kg ಕೊಡ್ಬೇಕು, ನಮ್ಗೆ ಅದನ್ನ ಸರಿಯಾಗಿ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನೀವು ಯಾವ ನ್ಯಾಯ ಬೆಲೆ ಅಂಗಡಿಯಲ್ಲಿ ತೆಗೆದುಕೊಳ್ತಾ ಇರ್ತೀರಿ, ಆ ಒಂದು ನ್ಯಾಯ ಬೆಲೆ ಅಂಗಡಿಯ ಒಂದು ವಿಳಾಸವನ್ನ ಕೊಡ್ಬೇಕು ಅವರಿಗೆ. ಸೊ ಅವರು ಬಂದು ಅಲ್ಲಿ ಚಾರ್ಜ್ ತಗೋತಾರೆ, ಏನಿದೆ ಏನೇನಿಲ್ಲ ಅನ್ನುವಂಥದ್ದನ್ನ ಚೆಕ್ ಮಾಡ್ಕೊಂಡು ಮತ್ತೆ ನಿಮ್ಗೆ ಎಲ್ಲರಿಗೂ ಕೂಡ 10 kg ಅಕ್ಕಿ ಸಿಗುವ ಹಾಗೆ ಮಾಡ್ತಾರೆ. ಸೊ ಆದ್ರೆ ಪ್ರತಿ ತಿಂಗಳು 15ನೇ ತಾರೀಕು ಆದ್ಮೇಲೆ ನಿಮಗೆ ರೇಷನ್ ಸಿಗ್ತಾ ಇರತ್ತೆ. ಸೊ ಈ ತಿಂಗಳು ಕೂಡ 15ನೇ ತಾರೀಕು ಆದ್ಮೇಲೆನೆ ನಿಮಗೆ ರೇಷನ್ ಸಿಗ್ತಾ ಇರತ್ತೆ. ಅದೇ ರೀತಿಯಾಗಿ ನಿಮಗೆ ಟೋಟಲಿ 10 kg 15 kg ಅಕ್ಕಿ ಈ ತಿಂಗಳು ಸಿಗತ್ತೆ. ನೆಕ್ಸ್ಟ್ ತಿಂಗಳು ಹಿಡ್ಕೊಂಡು 10 kg ಅಕ್ಕಿ ಸಿಗತ್ತೆ. ಈಗಾಗಲೇ ಕೇಂದ್ರ ಸಚಿವರ ಹತ್ರನೂ ಕೂಡ ಮಾತುಕತೆ ನಡೆದಿದೆ, ಎಲ್ಲಾನು ಕೂಡ ಕ್ಲಿಯರ್ ಆಗಿದೆ. ಸೊ ಕನ್ಫರ್ಮ್ ಆಗಿದೆ ಇದು. ಹೋದ ಸಾರಿನೂ ಕೂಡ ಕಳೆದ 2-3 ತಿಂಗಳ ಹಿಂದೆನೂ ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡಿದ್ರು. ನಾವು ಅಕ್ಕಿ 10 kg ಕೊಡೋಣ ಅಥವಾ 5 kg ಅಕ್ಕಿ, 5 kg ಅಕ್ಕಿ ಬದಲಾಗಿ ಪದಾರ್ಥಗಳನ್ನ ಕೊಡುವಂತಹ ಚರ್ಚೆ ಕೂಡ ನಡೆದಿತ್ತು. ಸೊ ಅದ್ರ ಬಗ್ಗೆನೂ ಕೂಡ ಎಲ್ಲ ಚರ್ಚೆ ಮಾಡ್ಕೊಂಡು ಉಪ್ಪನ್ನ ಮತ್ತೆ ನಿಮಗೆ ಸಕ್ಕರೆಯನ್ನ ಮತ್ತೆ ಗಾಣದ ಎಣ್ಣೆ ಅಂದ್ರೆ ಅಡುಗೆ ಎಣ್ಣೆ ಮತ್ತೆ ಇನ್ನಿತರ ಐಟಮ್ಸ್ ಗಳನ್ನ ಕೊಡ್ಲಿಕ್ಕೆ ಸಿದ್ಧರಾಗಿದ್ರು. ಉಳಿದ ಬೇಳೆಕಾಳುಗಳು, ಈ ಗಾಣದ ಎಣ್ಣೆ ಇವೆಲ್ಲ ಐಟಮ್ಸ್ ಗಳು ನಮ್ಮ ರಾಜ್ಯದಲ್ಲೇನೆ ರೆಡಿ ಆಗ್ತಾ ಇದ್ವು. ಇನ್ನು ಉಪ್ಪನ್ನ ಮಾತ್ರ ರಾಜಸ್ಥಾನದಿಂದ ಟೆಂಡರ್ ಮುಖಾಂತರ ತರಿಸಲಾಗಿತ್ತು. ಅದನ್ನು ಕೊಟ್ಟಿದ್ರು ಸಹಿತ ಬೆಸ್ಟ್ ಆಪ್ಷನ್ ಇತ್ತು. ಆದ್ರೆ ಅದನ್ನ ಮತ್ತೆ ಸಚಿವ ಸಂಪುಟ ಸಭೆಯಲ್ಲಿ ನಿರ್ಧಾರವನ್ನ ಕೈ ಚೆಲ್ಲಿರುವಂತದ್ದು. ಯಾಕಂದ್ರೆ ಗಾಣದ ಎಣ್ಣೆದೇನೆ ರೇಟ್ ನೋಡಿದ್ರಿ ಈಗ 150 ರೂಪಾಯಿ ಆಗಿದೆ ಈಗಾಗಲೇ ಆಲ್ರೆಡಿ. ಮತ್ತೆ ರಾಜ್ಯ ಸರ್ಕಾರನು ಕೂಡ ಅದರ ಮೇಲೆ ಬೆಲೆ ಏರಿಕೆಯನ್ನ ಮಾಡಿದೆ. ಸೊ ಹಾಗಾಗಿ ಪ್ರತಿಯೊಂದು ಪದಾರ್ಥಗಳ ಮೇಲೆ ಬೆಲೆ ಏರಿಕೆನೆ ಆಗ್ತಾನೆ ಇದೆ. ಸೊ ಈ ಒಂದು ಗ್ಯಾರಂಟಿ ಯೋಜನೆಗಳು ಏನ್ ಬಂದಿದಾವಲ್ಲ, ಇದರ ಹೊರತುಪಡಿಸಿ ಎಲ್ಲ ಬೆಲೆಗಳನ್ನ ಏರಿಕೆ ಮಾಡ್ತಾನೆ ಇದ್ದಾರೆ. ಅದೇ ರೀತಿಯಾಗಿ ಈ ಒಂದು ನಮ್ಮ ಗ್ಯಾರಂಟಿ ಏನ್ ಕೊಟ್ಟಿದಾರಲ್ಲ, ನಮ್ಮ ಹಣವನ್ನ ನಮ್ಗೆ ಕೊಟ್ಟಂಗ ಆಗ್ತಾ ಇದೆ. ಇಷ್ಟ ಅಂತೂ ಜನರಿಂದ ಅಭಿಪ್ರಾಯ ಬರ್ತಾ ಇದೆ. ಯಾಕಂದ್ರೆ ಸಾಕಷ್ಟು ಬೆಲೆ ಏರಿಕೆ ಆಗ್ತಾ ಇದೆ. ಬಸ್ ಕಂಡಕ್ಟರ್ ಬೆಲೆ ಈಗ ನೋಡಿ, ಬಸ್ ಟಿಕೆಟ್ಗಳ ಏರಿಕೆ ಆಗ್ತಾ ಇದೆ, ಮೆಟ್ರೋ ಬೆಲೆ ಏರಿಕೆ ಆಗ್ತಾ ಇದೆ. ಅದೇ ರೀತಿಯಾಗಿ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆಗಿದೆ, 2 ರೂಪಾಯಿ 3 ರೂಪಾಯಿ ಈ ರೀತಿ ಸಾಕಷ್ಟು ಬೆಲೆ ಏರಿಕೆ ಆಗ್ತಾ ಇದೆ. ಬೆಳೆ ಕಾಳುಗಳ ಮೇಲೆ ಬೆಲೆ ಏರಿಕೆ ಆಗ್ತಾ ಇದೆ, ಪ್ರತಿಯೊಂದು ಐಟಮ್ಗಳ ಮೇಲೆ. ಹೋಗ್ಲಿ ಬಿಡಿ, ವಿಧಾನಸೌಧಗಳಲ್ಲಿ ಕಾಗದ ಪತ್ರಗಳ ಬೆಲೆ ಏರಿಕೆ ಕೂಡ ಆಗ್ತಾ ಇದೆ. ಈ ರೀತಿ ಸಾಕಷ್ಟು ಬೆಲೆಗಳ ಮೇಲೆ ಏರಿಕೆಯನ್ನ ಹೊರೆ ಹಾಕ್ತಾನೆ ಇದ್ದಾರೆ. ಸೊ ಹೀಗಾಗಿ ಈ ಒಂದು ಗ್ಯಾರಂಟಿ ಬಹಳ ಸಂಕಷ್ಟಕ್ಕೆ ಈಡಾಗಿದೆ. ಈಗ ಸದ್ಯಕ್ಕೆ ಗೃಹಲಕ್ಷ್ಮಿ ಹಣ ಹಾಕ್ತಾ ಇದಾರೆ, ಇಲ್ಲ ಅನ್ನೋದಿಲ್ಲ. ಸೊ ಅದು ಕೂಡ ಯಾವಾಗ ಬಂದು ಬೀಳತ್ತೆ ಗೊತ್ತಾಗ್ತಾ ಇಲ್ಲ. ಸದ್ಯಕ್ಕಂತೂ ಬರ್ತಾ ಇದೆ. ಅದೊಂದು ಯೋಜನೆ ಭಾರಿ ಒಳ್ಳೆ ಯೋಜನೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅದರಿಂದ ಸಾಕಷ್ಟು ಮಹಿಳೆಯರಿಗೆ ಹೆಲ್ಪ್ ಆಗ್ತಾ ಇದೆ ಸಬಲೀಕರಣಕ್ಕೆ. ಆ ಒಂದು 2000 ರೂಪಾಯಿ ಎಲ್ಲೋ ಹೆಲ್ಪ್ ಆಗ್ತದೆ. 2000 ರೂಪಾಯಿ ಮಾತ್ರ ಅಲ್ಲ, ಅದು ಅವರಿಗೆ ಒಂದು 20,000 ರೂಪಾಯಿ ಇದ್ದ ಹಾಗೆ ಅದು. ಸೊ 2000 ರೂಪಾಯಿ 20,000 ರೂಪಾಯಿ ಇದ್ದ ಹಾಗೆ, ಯಾಕಂದ್ರೆ ಅವ್ರಿಗೆ ಎಷ್ಟೋ ಯೂಸ್ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಈ ಒಂದು ಯೋಜನೆ ಹೊರತುಪಡಿಸಿ ಬೇರೆ ಯೋಜನೆಗಳು ಏನಿದಾವಲ್ಲ ಎಲ್ಲಾನು ಕೂಡ ಹೊರೆ ಆಗ್ತಾನೆ ಇದಾವೆ. ಸದ್ಯಕ್ಕೆ ನಮಗೆ ಬರ್ತಕ್ಕಂಥದ್ದು ಗೃಹಲಕ್ಷ್ಮಿ ಯೋಜನೆ ಕೂಡ ಈಗ ಸ್ಟಾರ್ಟ್ ಆಗಿದೆ. 16, 17 ಕಂತು ಎರಡು ಕೂಡ ಬರ್ತಾನೆ ಇದೆ. ಈಗಂತೂ ನಿಮಗೆ ಅಕ್ಕಿ ಯೋಜನೆ, ಏನು anna bhagya yojane ಬಗ್ಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಒಂದು ವೇಳೆ ನಿಮಗೆ ಬಹಳಷ್ಟು ಕಡೆ ಆಗ್ತದೆ, ಇದು 100% ಆಗ್ತದೆ. 10 kg ಅಕ್ಕಿ ನಿಮಗೆ ಕೊಡೋಲ್ಲ ನ್ಯಾಯಬೆಲೆ ಅಂಗಡಿಯವರು, ಇನ್ನೂ ಕೂಡ 5 kg ಅಕ್ಕಿನೇ ಕೊಡ್ತಾರೆ. ಅದಕ್ಕೋಸ್ಕರ ನೀವು ಏನ್ ಮಾಡ್ಬೇಕು, ಆಹಾರ ಇಲಾಖೆಗೆ ಭೇಟಿ ನೀಡಿ. ಯಾರ್ಯಾರು ನಿಮ್ಮ ನ್ಯಾಯಬೆಲೆಯಲ್ಲಿ ಅಂಗಡಿಯಲ್ಲಿ ಕೊಡಲ್ಲ ನೋಡಿ, ಸೊ ನೀವು ಒಂದು ನಿಮ್ಮ ಯಾರೋ ನಿಮ್ಮ ನ್ಯಾಯಬೆಲೆ ಅಂಗಡಿಯಲ್ಲಿ ಅಕ್ಕಿಯನ್ನ ತೆಗೆದುಕೊಳ್ತಿರ್ತಾರಲ್ಲ, ಸೊ ನಿಮ್ಮ ಒಂದು ಸಂಘಟನೆ ಮಾಡ್ಕೊಂಡು ನೀವೇನ್ ಮಾಡಿ ಒಂದು ನಾಲ್ಕೈದು ಜನ ಆಹಾರ ಇಲಾಖೆಗೆ ಹೋಗಿ ಭೇಟಿ ನೀಡಿದ್ರೆ ನಿಮಗೆ ಡೆಫಿನೆಟ್ಲಿ ಮತ್ತೆ ಅಕ್ಕಿ ಸಿಗ್ಲಿಕ್ಕೆ ಸ್ಟಾರ್ಟ್ ಆಗ್ಬಿಡತ್ತೆ ಆಟೋಮೆಟಿಕ್ ಆಗಿ. ಸೊ ನೋಡಿ, ಇಷ್ಟು ಅಪ್ಡೇಟ್ ಲೇಟೆಸ್ಟ್ ಆಗಿ ಕೊಡಬೇಕಾಗಿತ್ತು, ನಾನು ಕೊಟ್ಟಿದ್ದೀನಿ. ಸೊ ಏನೇ ಕ್ವಶನ್ಸ್ ಕೇಳೋದಿದ್ರು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಇರುತ್ತೆ, ಅಲ್ಲಿಂದ ಮೆಸೇಜ್ ಮಾಡಿದ್ರೆ ನಾನು ಕ್ಲಿಯರಿಟಿ ಕೊಡ್ತೀನಿ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಅಲ್ಲಿ ತನಕ ಬಾಯ್ ಬಿಟ್ಟಿಗೆ ಫ್ರೆಂಡ್ಸ್.